ನಮಸ್ಕಾರ. ಇತ್ತೀಚಿನ ಸಂಬಂಧಗಳು ಭಾಳಷ್ಟು ಸೂಕ್ಷ್ಮ ಆಗಿಬಿಟ್ಟವು. ಚೂರು ಹೆಚ್ಚು ಕಡಿಮೆ ಆದ್ರೆ ತಾಳ್ಮೆ ಅನ್ನುವುದು ಯಾರಲ್ಲಿ ಇಲ್ಲ. ಮೊದಲಿನ ಸಂಬಂಧಗಳಿಗೂ ಈಗಿನ ಸಂಬಂಧಗಳಿಗೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಆಗ್ತದೆ. ಸಂಬಂಧಗಳು ಹೆಂಗಾಗ್ಯಾವ ಅಂದ್ರೆ, ನಮಗೆ ಹೆಂಗೆ ಸೌಲಭ್ಯಗಳು ಹೆಚ್ಚಿಗೆ ಆಗ್ಯಾವ ಹಂಗೆ ಸಂಬಂಧಗಳು ಸಡಿಲಾಕ್ಕೊಂತ ಹೊಂಟ್ಬಿಟ್ಟಾವ. ಯಾರಿಗೆ ಯಾರೂ ಅವಶ್ಯಕತೆ ಇಲ್ಲ ಅನ್ನುವ ಭಾವ ನಮ್ಮಲ್ಲಿ ಮೂಡಕತ್ತದ. ದುಡ್ಡು ಒಂದಿದ್ರೆ ಸಾಕು, ನಮಗೆ ಬೇಕಾದ ನಾವು ಪಡಿಬೋದು ಅನ್ನುವ ಒಂದು ಅಹಂ ನಮ್ಮಲ್ಲಿದೆ. ಆ ಕಾರಣಕ್ಕಾಗಿ ನಾವು ಸಂಬಂಧಗಳಿಗೆ ಸರಿಯಾದ ಸ್ಪಂದನೆಗಳನ್ನು ಮಾಡ್ತಾ ಇಲ್ಲ, ಸರಿಯಾದ ಬೆಲೆಯನ್ನು ಕೂಡ ಕೊಡ್ತಾ ಇಲ್ಲ. ಸಂಬಂಧಗಳು ಮನುಷ್ಯನಿಗೆ ಅವಶ್ಯಕ. ಅದೆಷ್ಟೇ ನಮ್ಮಲ್ಲಿ ಸಂಪತ್ತಿರಲಿ, ಅಧಿಕಾರ ಇರಲಿ, ನಾವು ಎಷ್ಟೇ ಸೌಲಭ್ಯಗಳನ್ನು ಪಡೆದುಕೊಂಡಿರಲಿ, ಎಷ್ಟೇ ಶಕ್ತಿಶಾಲಿಯಾಗಿರಲಿ, ಸಂಬಂಧಗಳು ನಮ್ಮ ಮನಸ್ಸಿನ ನೆಮ್ಮದಿಗೆ ಬೇಕು. ಸಂಬಂಧಗಳಿಲ್ಲದೆ ಬದುಕುವುದು ಬಹಳ ಕಷ್ಟ ಆಗ್ತದೆ. ಸಂಬಂಧಗಳ ಮಧ್ಯದಲ್ಲಿ ನಾವು ಬದುಕಬೇಕಾಗ್ತದೆ. ಅದಕ್ಕಾಗಿ ನಾವು ಸಂಬಂಧಗಳನ್ನು ಗೌರವಿಸಬೇಕಾಗ್ತದೆ. ಇತ್ತೀಚಿನ ಕೆಲವು ದಿನಗಳಲ್ಲಿ ಹೆಂಗಾಗ್ಯದ ಅಂದ್ರೆ, ನಾವೇ ಆ ಸಂಬಂಧದಿಂದ ಹೊರಬರುವಂತೆ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಡ್ತಾರೆ. ಆ ಸಂಬಂಧದಿಂದ ನಾವು ಹೊರಬಂದ ನಂತರ ನಮ್ಮನ್ನೇ ದೋಷಿಯನ್ನಾಗಿ ಮಾಡ್ತಾರೆ. ನಾವು ಕೂಡ ಹಂಗೆ ಮಾಡಿರ್ಬೋದು, ಯಾಕಂದ್ರೆ ನಾವು ಏನು ಸಾಧ್ಯ ಅಲ್ಲ. ಯಾವ ಸಂಬಂಧದ ಅವಶ್ಯಕತೆ ಇರುವುದಿಲ್ಲವೋ ಆ ಸಂಬಂಧಕ್ಕೆ ನಾವು ಬೆಲೆ ಕೊಡಲ್ಲ, ನಿರ್ಲಕ್ಷ್ಯ ಮಾಡ್ತೀವಿ. ಆಗ ಅವರೇ ಆ ಸಂಬಂಧದಿಂದ ಹೊರಹೋಗುವಂತೆ ಮಾಡ್ತೀವಿ. ನಂತರ ಏನಾದ್ರು ಪ್ರಸಂಗ ಬಂತು ಅಂದ್ರೆ ಅವರನ್ನೇ ತಪ್ಪುಗಾರನನ್ನಾಗಿ ಮಾಡಿರ್ತೀವಿ. ಹಂಗೆ ನಮಗೂ ಸಾಕಷ್ಟು ಅನುಭವ ಆಗಿರ್ತದೆ. ನಾವು ನಮಗಿಂತ ದುರ್ಬಲರನ್ನು ನಮ್ಮ ಸಂಬಂಧದ ಸಂಬಂಧಗಳಿಂದ ತೆ ತೆಗೆದಾಕ್ತಿರ್ತೀವಿ. ಇತರರು ಸಂಬಂಧಗಳಲ್ಲಿ ನಾವು ದುರ್ಬಲ ಅನಿಸಿದೆವು ಅಂದ್ರೆ ನಮ್ಮನ್ನು ತೆಗೆದಾಕಕ್ಕೆ ನೋಡ್ತಾರೆ ಅಷ್ಟೇ. ಈ ರೀತಿಯಾದ ಒಂದು ವ್ಯವಸ್ಥೆ ಈಗ ನಡ್ಕೊಂಡು ಹೊಂಟ್ಬಿಟ್ಟದು. ಮೊದಲಿನ ಕಾಲದಲ್ಲಿ ಹಂಗೆ ಇರಲಿಲ್ಲ. ಸಂಬಂಧಗಳಿಗೆ ಬೆಲೆ ಇತ್ತು. ಸಂಬಂಧಗಳಲ್ಲಿ ಒಂದಿಷ್ಟು ಮನಸ್ತಾಪಗಳು ಉಂಟಾದರೂ ಕೂಡ ಅದನ್ನು ಸರಿಪಡಿಸಿಕೊಂಡು ಮತ್ತೆ ಒಂದುಗೂಡಿ ಹೋಗುವ ಭಾವ ಅವರಲ್ಲಿತ್ತು. ಈಗಿಲ್ಲ. ಸಂಬಂಧಗಳಲ್ಲಿ ಸ್ವಲ್ಪ ಮನಸ್ತಾಪ ಉಂಟಾಯ್ತಂದ್ರೆ ನಿನ್ನ ನಿನಗ ನನ್ನ ನನಗನ್ನ ಲೆಕ್ಕಕ್ಕದ.
ಆ ರೀತಿ ಆಗಬಾರ್ದು. ಯಾಕಂದರೆ ನಮ್ಮ ಮಾನಸಿಕ ನೆಮ್ಮದಿಗೆ ಸಂಬಂಧಗಳು ಬಹಳ ಮುಖ್ಯ ಆಗ್ತವೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳಲಾಗಿ ನನಗೆ ಸೌಲಭ್ಯಗಳು ಸಾಕಷ್ಟು ಅದಾವ, ಅಧಿಕಾರ ಸಾಕಷ್ಟು ಅದ, ಸಂಪತ್ತು ಸಾಕಷ್ಟು ಅದ, ನಾನು ಏನಾದರೂ ಕೊಂಡ್ಕೊಳ್ಳಬಲ್ಲೆ, ದುಡ್ಡು ಕೊಟ್ಟರೆ ಬಂದು ನನಗೆ ಸೇವೆ ಮಾಡ್ತಾರಂತ ಅಂತೀನಿ, ಸರಿ. ಆದರೆ ಎಲ್ಲ ಸಂಬಂಧಗಳನ್ನು ಎಲ್ಲ ಸಂದರ್ಭಗಳಲ್ಲಿ ಸಂಬಂಧಗಳನ್ನು ಬಿಟ್ಟು ಎಲ್ಲ ಸೌಲಭ್ಯಗಳನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಸಂಬಂಧಗಳು ಬೇಕಾಗ್ತವೆ. ನಾನು ನೋಡಿ ನೋಡ್ತಕ್ಕಂಥ ಅನೇಕ ಕುಟುಂಬಗಳಲ್ಲಿ ಏನಾಗ್ತಾ ಇದೆ ಅಂದರೆ, ತಂದೆ ತಾಯಿಗಳನ್ನು ಅಗೌರವದಿಂದ ನೋಡ್ತಾ ಇರ್ತಾರೆ, ಅಲಕ್ಷ್ಯದಿಂದ ನೋಡ್ತಿರ್ತಾರೆ. ವಯಸ್ಸಾಗಿರ್ತದೆ ಪಾಪ ಅವ್ರಿಗೆ. ಅಣ್ಣ ತಮ್ಮಂದ್ರಂದ್ರೂ ಲೆಕ್ಕಕ್ಕೆ ತಗೋಲ್ಲ. ಅಕ್ಕ ತಂಗಿದವರು ಕೊಟ್ಟ ಮನೆಗೆ ಹೋಗಿರ್ತಾರೆ, ಅವ್ರಿಗೇನು ಬಗ್ಗೆನೂ ತಲೆ ಕೆಡಿಸ್ಕೋಲ್ಲ. ತಾನಾಯಿತು, ತನ್ನ ಹೆಂಡತಿ ಆಯಿತು, ಮಕ್ಕಳಾಯಿತು, ಇಷ್ಟಕ್ಕೆ ಸೀಮಿತ ಆಗಿರ್ತಕ್ಕಂಥ ಸಾಕಷ್ಟು ಜನರು ನಮ್ಮ ಮಧ್ಯದಲ್ಲಿ ಅದಾರ. ತನ್ನ ಮಕ್ಕಳಿಗೆ ಎಷ್ಟು ಕಾಳಜಿ ಕೊಡ್ತಾನೋ ಅದರಲ್ಲಿ ಒಂದು ಅರ್ಧ ಕಾಳಜಿ ತಂದೆ ತಾಯಿಗೆ ಕೊಡೋದಿಲ್ಲ. ತನ್ನ ಎಷ್ಟು ಹೆಣ್ ಹೆಂಡತಿಗೆ ಎಷ್ಟು ಬೆಲೆ ಕೊಡ್ತಿರ್ತಾರೋ ಅದರಲ್ಲಿ ಒಂದು ಅರ್ಧ ಭಾಗ ತನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಬೆಲೆ ಕೊಡುತ್ತಿರಲ್ಲ. ಅಂಥವ್ರು ಕೂಡ ಸಾಕಷ್ಟು ನಾನು ನೋಡೀನಿ. ತನ್ನ ಕುಟುಂಬಕ್ಕೆ ಸೀಮಿತ ಆಗಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಮೊದಲು ಹಂಗಿದ್ದಿದ್ದಿಲ್ಲ. ಒಂದು ಕುಟುಂಬ ಅಂದರೆ ಅಲ್ಲಿ ಅಜ್ಜ ಅಜ್ಜಿ ಹಿಡ್ಕೊಂಡು ಮೊಮ್ಮಕ್ಕಳ ತನಕ ಎಲ್ಲರೂ ಇರ್ತಿದ್ರು. ಆ ಅವ್ರು ನಮ್ಮ ಕಾಕ ಆಗಬೇಕು, ಇವ್ರು ನಮ್ಗೆ ಸಣ್ಣಮ್ಮ ಆಗಬೇಕು, ಚಿಕ್ಕಪ್ಪ ಆಗಬೇಕು, ದೊಡ್ಡಪ್ಪ ಆಗಬೇಕು, ದೊಡ್ಡಮ್ಮ ಆಗಬೇಕು, ಎಲ್ಲರನ್ನು ಅಲ್ಲಿ ಬಿಗಿ ತಪ್ಪಿಕೊಂಡು ಹೋಗುವ ಒಂದು ಭಾವ ಮೊದಲಿತ್ತು. ಏನೋ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗ್ತಿದ್ವು ಕೂಡಿದ್ದಾಗ. ಆ ವ್ಯತ್ಯಾಸಗಳನ್ನು ಕೂಡ ಮರೆತು ಒಂದಾಗಿ ಹೋಗುವ ಭಾವ ಆಗಿನ ಕಾಲದಲ್ಲಿತ್ತು, ತಾಳ್ಮೆ ಇತ್ತು. ಈಗಿನ ಕಾಲದಲ್ಲಿ ಇಲ್ಲ. ಚೂರು ಏನಾರು ವ್ಯತ್ಯಾಸ ಆಯ್ತಂದ್ರೆ ಆ ಸಂಬಂಧ ಅಲ್ಲಿಗೆ ನಾವು ದೂರ ಮಾಡಿಬಿಡ್ತೀವಿ. ದೂರ ಮಾಡೋದಷ್ಟೇ ಅಲ್ಲ, ಅವರನ್ನೇ ತಪ್ಪುಗಾರರನ್ನಾಗಿ ಮಾಡ್ತೀವಿ. ಈ ರೀತಿಯಾದಂಥ ಒಂದು ಮನೋಭಾವ ಇತ್ತೀಚಿನ ನಮ್ಮ ಜನಗಳಲ್ಲಿ, ನಮ್ಮಲ್ಲಿ ಬರ್ತಾ ಇದೆ ಅಂದರೆ ಸಮಾಜ ಏನು ಒಡೆ ಒಡೆಯಕತ್ತದ ಅಂತ ಅರ್ಥ. ಉಳಿಯಕತ್ತಿಲ್ಲ, ಅದು ಸಮಾಜ ವಿಘಟನೆ ಆಗ್ತಾ ಇದೆ. ಅಲ್ಲಿ ಸಮಾಜ ವಿಘಟನೆ ಆಯ್ತಂದ್ರೆ ಒಗ್ಗಟ್ಟು ತಪ್ಪಿ ಹೋಗ್ತದೆ. ಒಗ್ಗಟ್ಟು ಇಲ್ಲ ಅಂದ್ರೆ ಸಮಾಜದಲ್ಲಿ ಶಾಂತಿ ನೆಲೆಸೋದಿಲ್ಲ.
ಸಂಬಂಧಗಳಿಂದ ಮನಸ್ಸಿಗೆ ನೆಮ್ಮದಿ ಸಿಗ್ತದ, ಶಾಂತಿಗಳು ಸಿಗ್ತದ, ಒಂದು ಭದ್ರತೆ ಸಿಗ್ತದ. ಆ ಭದ್ರತೆಗಳು ನೆಮ್ಮದಿಗಳು ನಾವು ಕಳ್ಕೊಕತ್ತೀವಿ. ಇದ್ರ ಅರಿವು ನಮ್ಗೆ ಯಾವಾಗ ಆಗ್ತದೆ ಅಂದ್ರೆ, ನಾವು ಮಾಗಿದಾಗ, ನಮಗೆ ವಯಸ್ಸಾದಾಗ, ನಮ್ಮ ಮಕ್ಕಳು ಮದುವೆಗೆ ಬಂದಾಗ, ಅವ್ರು ದೊಡ್ಡವರಾದಾಗ, ಅವಾಗ ನಮ್ಗೆ ಅರಿವಾಗಿರ್ತದೆ. ಅಷ್ಟಿಗೆ ಕಾಲ ಪೂರ್ತಿ ಮಿಂಚಿರ್ತದೆ. ಅವಾಗ ನಾವು ಯಾರನ್ನೂ ಎಲ್ಲರನ್ನೂ ನಮ್ಗೆ ಹಚ್ಕೋತೀವಿ, ಯಾರೂ ನಮ್ಗೆ ಹಚ್ಕೋಲ್ಲ. ಎಲ್ಲರೂ ಬೇಕಂತೀವಿ, ಆಗ ಯಾರೂ ನಮ್ಮ ಹತ್ರ ಬರಲ್ಲ. ಯಾಕಂದ್ರೆ ಇಡೀ ಜೀವನನೇ ಅವರನ್ನು ದೂರಿಟ್ಟು ನಾವು ಸಾಗಿ ಬಂದೀವಿ. ಅವರಿಗೆ ಅದೆಷ್ಟೋ ಅವಮಾನ ಮಾಡೀವಿ, ಅಪವಾದಗಳನ್ನು ಕೊಟ್ಟೀವಿ. ಆ ರೀತಿ ಮಾಡಿಕೊಂಡು ಬಂದು ಕೊನೆಗೆ ನನಗೆ ಸಹಾಯಕ್ಕೆ ಬಂದು ನಿಂದಿರ್ರಿ ಅಂತಂದರೆ ಹೆಂಗಾಗ್ತದೆ? ಆಗೋದಿಲ್ಲ, ಅಲ್ಲಿ ತಪ್ಪಿರ್ತದೆ ಪೂರ್ತಿ. ಅದಕ್ಕೆ ನಾವು ಇವಾಗಲಿಂದಲೇ ನಮ್ಮೆಲ್ಲ ಸಂಬಂಧಗಳಿಗೆ ಬೆಲೆ ಕೊಡೋದನ್ನು ಕಲಿಬೇಕು. ಭಾಳಷ್ಟು ಬೆರೆತ್ಕೊಳ್ಳೋದು ಆಗ್ಲಿಕ್ಕಿಲ್ಲ ನಮ್ಮಿಂದ, ಆದರೆ ಗೌರವಿಸೋದನ್ನು ಆತರ ಕಲಿಬೇಕಲ್ಲ ಎಲ್ಲ ಸಂಬಂಧಗಳನ್ನು. ಕನಿಷ್ಠ ಗೌರವ, ಅದಕ್ಕೇನು ಗೌರವ ಕೊಡಬೇಕಾಗ್ಯದ ಆ ಗೌರವವನ್ನು ನಾವು ಕೊಡಬೇಕು, ಎಲ್ಲರನ್ನ ಗೌರವಿಸಬೇಕು. ಆ ರೀತಿ ಮಾಡಿಕೊಂಡು ಸಂಬಂಧಗಳನ್ನು ಉಳಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಧನ್ಯವಾದಗಳು.